ಮೊಳಕೆ ಬರಿಸಿದ ಕಾಳುಗಳ ಪ್ರಯೋಜನಗಳು. ಮೊಳಕೆ ಬರಿಸುವುದರಿಂದ ಕಾಳುಗಳ ವಿಟಮಿನ್ ಅಂಶ ಮತ್ತು ವಿಟಮಿನ್ ಡಿ ಮತ್ತು ಖನಿಜಾಂಶಗಳನ್ನು ಹೆಚ್ಚಿಸುತ್ತದೆ. ಅನಿಲ ಉತ್ಪಾದಿಸುವ ಪಿಷ್ಟಗಳನ್ನು ಮೊಳಕೆ ಒಡೆಯುವ ಮೂಲಕ ಹೊರಹಾಕಿ ಪ್ರೋಟೀನ್ ಅಂಶ ಹೆಚ್ಚಿಸುತ್ತದೆ. ಮತ್ತು ದ್ವಿದಳ ದ್ವಿದಳ ಧಾನ್ಯಗಳು ಅಡುಗೆ ಸಮಯವನ್ನು ಕಡಿಮೆ ಮಾಡುತ್ತದೆ. ಮೊಳಕೆ ಬರಿಸಿದ ಕಾಳುಗಳನ್ನು ತಿನ್ನುವುದರಿಂದ ಆಗುವ ಪ್ರಯೋಜನಗಳು. ಒಂದು, ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಎರಡು, ರಕ್ತ ಪರಿಚಲನೆಗೆ ಸಹಾಯ ಮಾಡುತ್ತದೆ. ಮೂರು, ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತದೆ. ನಾಲ್ಕು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಐದು, ಕಣ್ಣಿನ ದೃಷ್ಟಿ ಸುಧಾರಿಸುತ್ತದೆ. ಆರು, ಹೃದಯಕ್ಕೆ ಸಹಾಯ ಮಾಡುತ್ತದೆ. ಏಳು, ಆಮ್ಲೀಯತೆ ಕಡಿಮೆ ಮಾಡುತ್ತದೆ. ಎಂಟು, ಬೇಗ ವಯಸ್ಸಾಗದಂತೆ ತಡೆಯುತ್ತದೆ. Thank you friends.